BJP ಜಾಹೀರಾತುಗಳು, ನಿಮ್ಮ ಜಾಹೀರಾತು ವಿರುದ್ಧ BJP ಕೊಟ್ಟಂತ ಜಾಹೀರಾತುಗಳು ಎಲ್ಲ ಹೇಳಿದ್ದಾರೆ.
sir, ಈಗ ಸರ್
ನೀವೇನು ಹೇಳಿದಿರಿ ಅದಕ್ಕೆ ಉಲ್ಟಾ ಹೇಳಿದ್ದಾರೆ, ನಮಗೆ ಟ್ಯಾಕ್ಸ್ ನಾವು ಕೊಡ್ತಾ ಇದ್ದೀವಿ ಇದೆಲ್ಲ ಅಂತ.
ಎಲ್ಲ ಸುಳ್ಳುಗಳು. ಟ್ಯಾಕ್ಸ್ ಕೊಟ್ಟಿದ್ರೆ ನಾವ್ಯಾಕೆ ಕೇಳ್ತಾ ಇದ್ದೋ? ಬರಗಾಲಕ್ಕೆ ಪರಿಹಾರ ಕೊಟ್ಟಿದ್ರೆ ನಾವ್ಯಾಕೆ ಕೇಳ್ತಿದ್ದೋ? ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಯ್ತಿದ್ದೋ? ಸುಪ್ರೀಂ ಕೋರ್ಟ್ನವರು ಅವ್ರಿಗೆ ಡೈರೆಕ್ಷನ್ ಯಾಕೆ ಕೊಡ್ತಿದ್ರು? ಅಟಾರ್ನಿ ಜನರಲ್ಲು ಮತ್ತು ಸಾಲಿಸಿಟರ್ ಜನರಲ್ಲು ನಾವು ಕೇಂದ್ರ ಸರ್ಕಾರಕ್ಕೆ ಹೇಳಿ ಕೊಡಿಸ್ಕೊಡ್ತೀವಿ ಅಂತ ಯಾಕೆ ಸಬ್ಮಿಷನ್ ಮಾಡ್ತಿದ್ರು? ಅವರು ಸುಳ್ಳು ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಸುಳ್ಳು ಹೇಳ್ತಾರೆ, ಅಮಿತ್ ಶಾ ಸುಳ್ಳು ಹೇಳ್ತಾರೆ, ನರೇಂದ್ರ ಮೋದಿ ಸುಳ್ಳು ಹೇಳ್ತಾರೆ.
ಬಟ್ ಅವರೊಂದು ಜಾಹೀರಾತು ಕೊಟ್ಟಿದ್ದಾರೆ, ನೀವು ಪಿಕ್ ಪ್ಯಾಕೆಟ್ ಮಾಡ್ತಾ ಇದ್ದೀರಿ, ಈ ಸರ್ಕಾರ ಪಿಕ್ ಪ್ಯಾಕೆಟ್ ಮಾಡ್ತಾ ಇದೆ, ಗಂಡಸರ ಜೋಬಿಂದ
ಯಾವ ಈಗ ಯಾರೋ ಚಿಲ್ಲರೆಗಳು ಹೇಳ್ದದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ನಾನು. ಪಿಕ್ ಪಾಕೆಟ್ ಅಂದ್ರೆ ಏನು? What does it mean?
ಗಂಡಸರ ಜೋಬಿಂದ ತಗೊಳ್ತಾ ಇದ್ದೀರಾ ಅಂತ ಅವ್ರ ಅರ್ಥದ ಪಿಕ್ ಪ್ಯಾಕೆಟ್ ಅಂತ, ಅವ್ರ ಅರ್ಥದ ಪಿಕ್ ಪ್ಯಾಕೆಟ್ ಅಂದ್ರೆ ಗಂಡಸರ ಜೋಬಿಂದ ತಗೊಳ್ತಾ
ಗಂಡಸರ ಯಾವುದು ಅದು ಗಂಡಸರ ಜೇಬಿನಿಂದ ತಗೊಳ್ಳೋದು? ಯಾವುದು ರೀ? ಯಾವ್ದು ಹೇಳಿದ್ರ?
ಆದ್ರೆ ಟ್ಯಾಕ್ಸ್ಗಳ ವಿಚಾರದಲ್ಲಿ ಅವರು ಮದ್ಯದ ಟ್ಯಾಕ್ಸ್ ಹೇಳಿದ್ದಾರೆ, ಮದ್ಯದ ಟ್ಯಾಕ್ಸ್ ಹೇಳಿದ್ದಾರೆ, ಆಸ್ತಿ ಟ್ಯಾಕ್ಸ್ ಹೇಳಿದ್ದಾರೆ ಸರ್.
ಯಾವ ಟ್ಯಾಕ್ಸಪ್ಪ ಹೇಳದ್ದು? ಏನು ಮಧ್ಯದಲ್ಲಿ ಏನು ಟ್ಯಾಕ್ಸ್ ಏನು ಹೆಚ್ಚು ಮಾಡಿಲ್ಲ ನಾವು. ಮದ್ಯದ ಟ್ಯಾಕ್ಸ್ ಏನು ಹೆಚ್ಚು ಮಾಡಿಲ್ಲ, ಮದ್ಯದ ಟ್ಯಾಕ್ಸು ಹೆಚ್ಚು ಮಾಡಿಲ್ಲ, ಯಾವ ಟ್ಯಾಕ್ಸು ಹೆಚ್ಚು ಮಾಡಿಲ್ಲ.
ಪ್ರಧಾನಿಯವರೇ ಧರ್ಮದ ವಿಚಾರವನ್ನ ಸಾರ್ವಜನಿಕ ಭಾಷಣಗಳಲ್ಲಿ ಮಾತನಾಡ್ತಾ ಇದ್ದಾರೆ.
ಮಾತಾಡಬಾರದು. ಒಬ್ಬ ದೇಶದ ಪ್ರಧಾನಮಂತ್ರಿಯಾಗಿ ಎಲ್ಲ ಧರ್ಮದ ಎಲ್ಲ ಜನರನ್ನು ಸಮಾನವಾಗಿ ಕಾಣ್ತಕ್ಕಂಥದ್ದು ಅವರ ಕರ್ತವ್ಯ. That is what constitution demands. ಅವರು ಪ್ರಧಾನಮಂತ್ರಿಯಾಗಿ ಈ ಥರ ಎಲ್ಲ ಮಾತಾಡಿದ್ರೆ ಅದು ಸಂವಿಧಾನದ ವಿರುದ್ಧವಾಗಿರ್ತಕ್ಕಂಥ ಮಾತುಗಳು.
ಸರ್, ದಲಿತರು
ಅದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಅಲ್ಲ, ಈ ಬಾರಿ ಜಾಸ್ತಿ ಆಗಿದೆ ಅಂತ ಅಲ್ವಾ ಸರ್ ಅದು?
ಸರ್, ದಲಿತರ ಮೀಸಲಾತಿನ
ಈ ಬಾರಿ ಆ ರೀತಿಯ ಭಾಷಣಗಳು ಪ್ರಧಾನಿಯವ್ರದ್ದು ಜಾಸ್ತಿ ಆಗಿದೆ ಅಂತ ಅನ್ಸ್ತಾ ಇಲ್ವಾ ಸರ್? ಎಲ್ಲಾ ಕಡೆಗಳು ಅದೇ ಮಾತನಾಡ್ತಾ ಇದ್ದಾರೆ.
ಜಾಸ್ತಿ ಅಲ್ರಿ, ಹತಾಶೆಯಿಂದ ಮಾತಾಡ್ತಾ ಇದ್ದಾರೆ.
ಹತಾಶೆಯಿಂದ.
ಹತಾಶೆಯಿಂದ ಮಾತಾಡ್ತಾ ಇರ್ತಕ್ಕಂಥ ಭಾಷಣ ಇವು.
ಸರ್ ದಲಿತರಿಂದ ಮೀಸಲಾತಿ ತಗೊಂಡು ಮೈನಾರಿಟೀಸ್ ಕೊಟ್ಟಿದ್ದಾರೆ, ದಲಿತರಿಂದ ಕಸಿದು ಮೈನಾರಿಟೀಸ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು
ಸರ್, ಈ 14ರಲ್ಲಿ ಎಷ್ಟು ಗೆಲ್ತೀರಾ ಸರ್?
ಇದು 100ಕ್ಕೆ 100ಕ್ಕೆ 100 ಸುಳ್ಳು.
ನಿನ್ನೆ ನೀವು
ಚಿನ್ನಪ್ಪ ರೆಡ್ಡಿ ವರದಿ ರಿಪೋರ್ಟ್ ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಮೊಯ್ಲಿಯವರು ಮುಖ್ಯಮಂತ್ರಿಯಾಗಿರುವಾಗ 4% ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡ್ರು. ಅದಾದಮೇಲೆ 94ನೇ ಇಸ್ವಿನಲ್ಲಿ ಅದನ್ನು ಆದೇಶ ಮಾಡಿ ಜಾರಿ ಮಾಡೋದು. ಅವತ್ತಿನಿಂದ ಇವತ್ತಿನವರೆಗೆ ಹಿಂದುಳಿದವರಿಗೆ, I mean ಮುಸಲ್ಮಾನರಿಗೆ 4% ಮೀಸಲಾತಿ ಇದೆ 2Bನಲ್ಲಿ.
ಅದೇ ಸರ್, ದೇವೇಗೌಡರು ಸರ್ ಇಲ್ಲಿ ಸರ್ ಒಂದ್ ಸರ್,
ಸರ್, ಈ 14ರಲ್ಲಿ ಎಷ್ಟು ಗೆಲ್ತೀರಾ ಸರ್? ಈ 14ರಲ್ಲಿ ಎಷ್ಟು ಗೆಲ್ತೀರಾ ಸರ್?
14ರಲ್ಲಿ ಎಷ್ಟು ಗೆಲ್ಲೋ ವಿಶ್ವಾಸ
ರಿಪೋರ್ಟರ್ ಪ್ರಶ್ನೆ
ಈ
ಇದೆ ಅಂತ ಸರ್ ಈಗ?
ಸರ್, ದೇವೇಗೌಡರು ಈ ಹಿಂದೆ ನಾನೇ ಮುಸಲ್ಮಾನರಿಗೆ ರಿಸರ್ವೇಶನ್ ತಂದಿದ್ದು ಅಂತ 100 ಕಡೆ ಹೇಳ್ಕೊಂತ ಇದ್ರು.
14 ಫಸ್ಟ್ ಪೇಜಲ್ಲಿ
ಆದ್ರೆ ಈ ಹೇಳಿಕೆ ಬಂದಾಗಿಂದ ದೇವೇಗೌಡರು ಮೌನ ವಹಿಸಿದ್ದಾರೆ. ಅವ್ರು ಕ್ಲಾರಿಫೈ ಮಾಡ್ಬೇಕಂತ.
ದೇವೇಗೌಡರು ಯಾವಾಗಲೂ ಕೂಡ ಆಪರ್ಚುನಿಸ್ಟಿಕ್ ಪಾಲಿಟಿಕ್ಸ್ ಮಾಡೋರು. ಅವ್ರಿಗೆ ಅನುಕೂಲ ಆದರೆ ಹೇಳ್ತಾರೆ, ಅವ್ರಿಗೆ ಅನುಕೂಲ ಆಗಲಿಲ್ಲ ಹೇಳಕ್ಕೆ ಹೋಗಲ್ಲ, ಬಾಯಿ ಮುಚ್ಕೊಂಡಿರ್ತಾರೆ.
ಭಾವನಾತ್ಮಕ ಭಾಷಣ ಮಾಡ್ತಾ ಇದ್ದಾರೆ ಸರ್, ಎಲ್ಲ ಕಡೆ ಕಣ್ಣೀರು ಹಾಕ್ತಾ ಇದ್ದಾರೆ sir.
ಆದ್ದರಿಂದ ಕಣ್ಣೀರು ಹಾಕೋದು ಆರ್ಟಿಫಿಷಿಯಲ್ ಅಂತ ಗೊತ್ತಾಗ್ಬಿಟ್ಟದೆ, ಅದು ನಿಜವಾದಂಥ ಕಣ್ಣೀರಲ್ಲ ಅದು. ಮತ್ತು ರಾಜಕಾರಣದಲ್ಲಿ ಕಣ್ಣೀರು ಹಾಕ್ತಕ್ಕಂಥ ಪರಿಸ್ಥಿತಿ ಏನಿದೆ? ಜನ ಆಶೀರ್ವಾದ ಮಾಡಿದ್ರೆ ರಾಜಕಾರಣದಲ್ಲಿ ನಾವು ಉಳಿತೀವಿ, ಜನ ಆಶೀರ್ವಾದ ಮಾಡಲಿಲ್ಲ ರಾಜಕೀಯದಲ್ಲಿ ಉಳಿಯೋದಿಲ್ಲ. ಅದರಲ್ಲಿ ಕಣ್ಣೀರು ಹಾಕೋದೆಂತಿದೆ? ಯಾರಿಗೆ ಇದನ್ನು ಒಂದು ಕುಟುಂಬದ ರಾಜಕಾರಣದಲ್ಲಿ ನಂಬಿಕೆ ಇಟ್ಕೊಂಡಿರ್ತಾರೆ, ಕುಟುಂಬದ ಸದಸ್ಯರು ಗೆಲ್ಲಬೇಕು ಅಂತಕ್ಕಂಥ ಇದ್ದಾರೆ. ಅದರಿಂದ ಅದನ್ನು ಆರ್ಟಿಫಿಷಿಯಲ್ ಆಗಿ ಕಣ್ಣೀರು ಹಾಕ್ತಕ್ಕಂಥ ಒಂದು ಸ್ಟ್ರಾಟಜಿ ಮಾಡ್ತಾರೆ.
ಸರ್, ಈ 14ರಲ್ಲಿ ಎಷ್ಟು ಗೆಲ್ತೀರಾ ಸರ್?
ಸರ್, Mandya ಮತ್ತೆ ಹಾಸನ ಏನಾಗುತ್ತೆ ಸರ್?
ಈ ಫಸ್ಟ್ ಪೇಜ್ 14ರಲ್ಲಿ,
Mandya ಮತ್ತೆ ಹಾಸನ, Mandya ಮತ್ತೆ ಹಾಸನ ಹೇಗಿದೆ?
ಹಾಸನದಲ್ಲೂ ಗೆಲ್ತೀವಿ, Mandya ದಲ್ಲೂ ಗೆಲ್ತೀವಿ.
ಸರ್, ಈ 14ರಲ್ಲಿ ಎಷ್ಟು ಸ್ಥಾನ ಗೆಲ್ಲುವಂತ ವಿಶ್ವಾಸ ಇದೆ ಸರ್ ಈ 14ರಲ್ಲಿ ಮೊದಲ ಹಂತದಲ್ಲಿ?
ಈ 14ರಲ್ಲಿ ಎಷ್ಟು ಗೆಲ್ತೀರಾ ಸರ್? ಕಾನ್ಫಿಡೆನ್ಸ್ ಎಷ್ಟಿದೆ?
ಇಷ್ಟು ಸ್ಥಾನ ಅಂತ ಹೇಳೋಕ್ಕಾಗಲ್ಲ, ಮೆಜಾರಿಟಿ ಗೆಲ್ತೀವಿ ರೀ.
Right sir, thank you.
Thank you sir. Thank you sir.